ತುಂಬಾನೇ ನೋವಿನ ಸಂಗತಿ, ಇವತ್ತು ಒಂದು ತುಂಬಲಾರದಂತ ನಷ್ಟ. ನಮ್ಮೆಲ್ಲರ ಪ್ರೀತಿಯ ಪ್ರಚಂಡ ಕುಳ, ಅದ್ಭುತವಾದಂತ ನಟ, ಹಿರಿಯ ನಟ ಮತ್ತೆ ಪ್ರೊಡ್ಯೂಸರ್ ಕೂಡ ಆಗಿದ್ದಂತ ದ್ವಾರಕೀಶ್ ನಮ್ಮನ್ನ ಬಿಟ್ಟೋಗಿದ್ದಾರೆ. 81 ವರ್ಷದ ದ್ವಾರಕೀಶ್ ಅವರನ್ನ ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಬೆಳಗ್ಗೆನೂ ಕೂಡ ಚೆನ್ನಾಗಿದ್ರಂತೆ, ಕಾಫಿನ ಕುಡಿತಾರೆ, ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ಮಲ್ಕೋತಾರೆ, ಮತ್ತೊಮ್ಮೆ ಎದ್ದಳ್ಳೇ ಇಲ್ಲ. ನಿನ್ನೆ ರಾತ್ರಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಹುಷಾರಿರ್ಲಿಲ್ವಂತೆ, ಸ್ವಲ್ಪ ಆಯಾಸ ಸುಸ್ತು ಕೂಡ ಕಾಣಿಸ್ಕೊಂಡಿತ್ತಂತೆ. ಹೀಗೆಂದು ಅವರ ಒಂದು ಮಗ ಕೂಡ ಮಾಧ್ಯಮಕ್ಕೆ ಸ್ಪಷ್ಟನೆಯನ್ನ ನೀಡಿದರೆ. ಬೇಸರದ ಸಂಗತಿ, ಬಹಳಷ್ಟು ರೀತಿಯಲ್ಲಿ ಕುಟುಂಬವು ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಅದರಲ್ಲಿ ಮೊದಲ ಪತ್ನಿಯ ಸ್ವಲ್ಪ ಒಂದು 2 ವರ್ಷಗಳ ಹಿಂದೆ ಅಷ್ಟೇ ಕಳೆದುಕೊಂಡಿದ್ರು. ಬಹಳಷ್ಟು ರೀತಿಯಲ್ಲಿ ಪತ್ನಿ ಕೂಡ ಇದೀಗ ಕಣ್ಣೀರು ಹಾಕ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ನೋವಿನ ಸಂಗತಿ. ಒಂದು ನಮ್ಮ ಒಂದು ಚಿತ್ರರಂಗಕ್ಕೆ ಒಂದು ತುಂಬಲಾರದಂತ ನಷ್ಟ. ಸಿನಿಮಾಗಳನ್ನ ನೀಡಿದ್ರು, ಒಳ್ಳೆ ಪಾತ್ರಗಳನ್ನ ಮಾಡಿದ್ರು, ಸಿಕ್ಕಾಪಟ್ಟೆ ಹೆಸರುವಾಸಿ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ದೊಡ್ಡ ದೊಡ್ಡ ಸ್ಟಾರ್ಸ್ ಗಳ ಜೊತೆ ಒಂದು ಟೈಮ್ ನಲ್ಲಿ ಶಂಕರ್ ನಾಗ್ ಆಗಿರ್ಬೋದು, ಡಾಕ್ಟರ್ ವಿಷ್ಣುವರ್ಧನ್ ಆಗಿರ್ಬೋದು, ನಂತರ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಹೀಗೆ ದೊಡ್ಡ ದೊಡ್ಡ ಸ್ಟಾರ್ಸ್ ಗಳ ಎಲ್ಲರ ಜೊತೆ ಕೂಡ ಕೆಲಸ ಮಾಡಿದ್ದಾರೆ. ಈಗಿನ ಒಂದು ಯಂಗ್ಸ್ಟರ್ಸ್ ಗಳ ಜೊತೆ ಕೂಡ ಬಣ್ಣ ಹಚ್ಚಿದ್ದಾರೆ, ಜೊತೆಗೆ ಪೋಷಕ ಪಾತ್ರವನ್ನು ಸಹ ಮಾಡ್ತಾ ಇದ್ರು. ಅದ್ಭುತವಾದಂತಹ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕುಳ್ಳ ದ್ವಾರಕೀಶ್ ಅವರು. ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಮಿಸ್ ಮಾಡ್ಕೊಳ್ತಾರೆ. ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಪಾಪ ಒಂದು ಪತ್ನಿ ಕೂಡ ತುಂಬಾನೇ ಒಂದು ಕಂಪ್ಲೀಟ್ ಆಗಿ ಕುಟುಂಬ, ಇವರ ಮಗ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾನೇ ಕಂಬನಿ ಮಿಡಿಯುತ್ತಿದ್ದಾರೆ. ಇವತ್ತು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರೆ. ಸಾಕಷ್ಟು ಸೆಲೆಬ್ರಿಟೀಸ್ ಗಳು ಕೂಡ ಬರುವಂತ ನಿರೀಕ್ಷೆ ಇದೆ. ನಾಳೆ ಬಹುಶಃ ಅಂತ್ಯಕ್ರಿಯೆ ನಡೆಯುವಂತಹ ಸಾಧ್ಯತೆ ಇದೆ. ತುಂಬಾನೇ.